ಸರಿಯಾ ಬಂದ್ರಮ್ಮ? ಲೇಟ್ ಮಾಡಿದ್ರಲ್ಲ, ಲೇಟ್ ಆಯ್ತಲ್ಲ.
ಸ್ಕೂಲಿಗೆ ಹೋಗಿದ್ದೆ ಬಡೇಬಿ.
ಅದ ಜಲ್ದಿ ಬಂದ್ರ ಸ್ಕೂಲ್ಗೆ ಹೋಗಿ?
ನಮ್ದು ಎಕ್ಸ್ಟ್ರಾ ಕ್ಲಾಸ್ ಇತ್ತು.
ಹ್ಞೂ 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 ನಿಮ್ದಪ್ಪ? ನಿಮ್ದು? ನೀನು ಬಂದೆ? ಅಲ್ಲಿ ಚಿಕನ್ ಫ್ರೈ ರೆಡಿ ಆತ್ರಿ. ಇವಾಗ ಅನ್ನಕ್ಕೆ ಇಟ್ಬಿಡೋಣ. ವೈಟ್ ರೈಸ್ ರೀ, ಮಸಾಲೆ ಅನ್ನ ಅಲ್ಲ ರೀ, ಮಸಾಲೆ ಅನ್ನ ಉಂಡು ಉಂಡು ರಗಡ ಆಗ್ಬಿಟ್ಟೈತೆ, ಹಾಗಾಗಿ ವೈಟ್ ರೈಸ್. ಇದು ಕ್ಯಾರೆಟ್, ಸೌತೆಕಾಯಿ, ಉಳ್ಳಾಗಡ್ಡಿ, ಕೊಬ್ಬರಿ, ಆಮೇಲೆ ಕಡೆ ಮೊಸರು, ಉಪ್ಪನ, ಹಸೆಕಾಯಿ ಹಾಕ್ಬೇಕನ? ಹಸೆ ಖಾರ ಹಾಕ್ಬೇಕಾ? ಹಸೆ ಖಾರ. ಹಾಕಿ ಮಾಡಿಬಿಟ್ರೆ ರಾಯ್ತಾ ರೆಡಿ ಆಗುತ್ತೆ ನೋಡ್ರಿ.
ಮತ್ತು ಪುಟಾಣಿ ಇಟ್ರಿ.
ಪುಟಾಣಿ ಹಿಟ್ಟು ಒಂದಿಷ್ಟು, ಹೌದು, ಅಂದ್ರೆ ಮಂದಾಗತ್ತ. ಕೊತ್ತಂಬರಿ ಮತ್ತು ಪುದೀನ ಅಂತ ನೋಡ್ರಿ ಮೇಲೆ. ನೋಡ್ರಿ ನಮ್ಮ ಪಲಾವಿಂದ ಡೆಕೋರೇಷನ್ ನೋಡ್ರಿ ಇಲ್ಲಿ ಮಸ್ತ್ ಆಕೈತಿ.
ಏ ಅವ್ವ, ಅದ್ರ ಉಳ್ಳಾಗಡ್ಡೆ ಎಷ್ಟು ಹಾಕಿರತ್ತಿದೇವ?
ನೋಡಲ್ಲ, ಅವು ಕರ್ದಿದ್ ಉಳ್ಳಾಗಡ್ಡಿ ಇರಲ್ಲ ಏನಲ್ಲ ಅವು.
ಹಂಗ ಇಡತ್ತ ಡೆಕೋರೇಷನ್.
ಮೆಣಸಿನ್ಕಾಯಿ ಬೇಡ.
ಏ ಮೈದಾಳ್ತೀರ ಬಸ್ ಏ ಬಸ್ ಚಚಿ.
ನ್ಯೂ ಇಯರ್ ಪಾರ್ಟಿ ಮಸ್ತ್ ಆಕತ್ ಬಿಡ್ರಿ ನಮ್ದು ಕೊತ್ತಂಬರಿ ಒಳಗನ. ವಾವ್, ರಾಯ್ತಾ ಮಸ್ತ್ ಆತು.
ಸ್ಮೆಲ್ ಎಷ್ಟು ಚಲೋ ಬರತ್ತ ಇದ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀರನು ಈಗ ಮ್ಯಾಲೆ ಇನ್ನೊಂದು ಸ್ವಲ್ಪ ಇದು ಕಾಣೋದು ಹಸಿರು ಹಸಿರು.
ಎಲ್ಲ ಉದುರ್ಸ.
ಕೊತ್ತಂಬರಿ ತಿನ್ನೋ ರಾಯ್ತಾ ಕುಡಿ, ಕೊತ್ತಂಬರಿ ತಿನ್ನೋ ರಾಯ್ತಾ ಕುಡಿ. ಕೊತ್ತಂಬರಿ ಕೊತ್ತಂಬರಿ ಅಂತ ಭಾಳ ಅನ್ನಕತ್ತಿದಿ, ಹೌದಿಲ್ವಾ?
ಅಲ್ರಿ,
ಕೊತ್ತಂಬರಿ ತಿನ್ನೋ ರಾಯ್ತಾ ಕುಡಿ.
ಸ್ವಲ್ಪ ಇರ್ಬೇಕ್ರಿ ಅದಕ್ಕೆ.
ಹಾಕ್ಯಾಡ ಐತಿ.
ಹಾಕ್ಯಾಳ, ಕಾಣಿಸೋಲ್ದು.
ಐತಿ.
ಇದ್ರ ಕೊಟ್ಟು ಕಳ್ಸೋಣ.
Taste please.
Super ಆಗೈತಿ.
ಮಸ್ತ್ ಆಗೈತೆ. ಹ್ಞೂ.
ಮತ್ತು ನಮ್ಗೆ ಸ್ವಲ್ಪ ತಕೋ.
ಹರ್ಷ ಬಂದ್ರಿಪ್ಪ. ಹರ್ಷ, ಎಷ್ಟೊತ್ತದು? ಬರ್ರಿ, ಲೈಟ್ ಬಂದ್ ಮಾಡ್ರಿ ಅದ್ನ. ನೋಡ, ಲೈಟ್ ಬಂದ್ ಮಾಡುವಲ್ರಿ ಮತ್ತೆ ಬರ್ರಿ ಅಂತ ಹೇಳಂದ್ರ.
ದಂಪ್ ಕೊಡಕ್ ಹೋಗ್ರಿ.
ಹಾಂ.
ಧಮ್ಕಿ ಕೊಟ್ಟ ಭಾಳ ಬರ್ತದ ದಿನ ಬೆಳಗ್ಗೆ ಅದ್ರ.
ಹ್ಞೂ, ಚಲೋ ಆತ್ ಬಿಡ್ರಿ. ಹಾಯ್ ಸುಮನ್ನ, ಬಂದ್ರಮ್ಮ? ಹಾಂ, ಚಲೋ ಆತ್ ಬಿಡ್ರಿ.
ಊರಿಗೆ ಬರೋ ಮಟ ಅಂದ್ರ
ಹಾಂ, ಕತ್ತಲ್ದಾಗ ಕತ್ತಲ್ದಾಗ.
ಕತ್ತಲ್ದ ಬರ್ಬೇಕಂದ್ರ ಬಸ್ ಇಲ್ಲ ಏನಿಲ್ಲ, ನಡ್ಕೊಂಡ್ ಬರೋ ಮಟ.
ಮೊನ್ನೆ ನೀವು ಪಾಸ್ ಆಗ್ಬಿಟ್ರಿ ಸುಮ್ಮನೆ. ಇದು ಗಿಫ್ಟಿಂದು ವಿಡಿಯೋ ಮಾಡಕ್ ಬಂದಾಗ ನಾನು ಗಟ್ರದಾಗ ಹೊಂಟೀನಿ, ಇಲ್ಲಿ ನನ್ ರೋಡ ಗೊತ್ತಾಗೋಲ್ತು.
ನಡ್ಕೊಂತ.
ನಡ್ಕೊಂತ ಅಲ್ಲಿ ಹೋಗಿದ್ಮೇಲೆ ನಿಮ್ಮ ಬೇಜಾನ್ರ ಬಂದಾರ ಮುಂದಕ್ಕೆ ಹೋಗಿದ್ಮೇಲೆ.
ನಮ್ ತಡದಾರ ತಡ್ಬೇಕನ್ನೋಕಿಲ್ಲ ನಾವು ಕರ್ಕೊಂಡ್ ಹೋಗಿದ್ವಲ್ಲ.
ನಾ ಸುಮ್ಮನ ಅಂತ ಒದ್ರಿದ್ದೆ ನಿಮ್ಗೆ. ನಾನು ಮತ್ತೆ ಪಲ್ಲೆ ಬಿಟ್ಟಿದ್ನಿ ಇಲ್ಲಿ ತಗೊಂಡ್ ಬರಾಕ್ ಹಿಂಗೆ ಬಂದೀನಿ, ನೀವು ಪಾಸ್ ಆಗ್ಬಿಟ್ರಾಗಲಿ ಹೋಗಕತ್ತೀನಿ ಕತ್ತಲ್ದಾಗ, ಅಷ್ಟು ಹೆದ್ರಿಕೆ ಬಂದ್ಬಿಡ್ತು ನನಗಲ್ಲಿ.
ಮತ್ತ ಅದಕ್ಕ ನಾ ಇಲ್ಲೇ ಮಾಡ್ತೇನೆ, ಅದಕ್ಕ ಕೇಳ್ಕೊ.
ಏ, ಒಂದೆರಡು ಬಸ್ ಮಾಡ ನೀನ.
ಬರ ಇದ್ರ ಬರ್ರಿ, ಬರ ಇದ್ರ.
ಒಂದೆರಡು ಕಾರ ಇಲ್ಲ ಬಸ್ಸರ ಇಲ್ಲ ಒಂದೆರಡು ಆಟೋರ ಇಟ್ಬಿಡ್ ನೀನು.
ನಾವು ನೀವು ಯಾರು ಬರ್ಬಾರ್ದು ಅಂತೇಳಿ ಏನು ಮಾಡೇ ಇಲ್ಲ ನಾವು.
ಹಾಗೆ ನೀನ.
ಆದ್ರೂ ನಡ್ಕೊಂಡ ಓಡ್ಕೊಂಡ ಬಂದ
ಹಾಗ ನೀನ. ಇವ್ರದ್ದು ಅಕ್ಕ ತೆಗಿಂದಾಗಿ ನೋಡ್ರಿ ಇಲ್ಲಿ. ಏ, ಲೈಟ್ ಹಚ್ಚಿ, ಲೈಟ್ ಹಚ್ಚದ್ನ.
ಹಾಂ, ಚಂದ ಐತಲ್ಲ. ಲೈಟ್ ಬಂದ್ ಮಾಡಿ ನೋಡ್ಬೇಕಂತ. ಹಾಂ, ಎಲ್ಲೆಲ್ಲಿ ಹಾಕೈತಿ ಇದು ಲೈಟ್? ಎಲ್ಲಿ ಕಾಣವಲ್ಲಲ್ಲ ಇವು ಲೈಟ್. ಎಲ್ಲದ? ಅಲ್ಲಿ ಅದಾವಲ್ಲ ಲೈಟ್. ಓಹೋ, ನಸ್ರಿನ ಲೈಟ್ ಎಲ್ಲ ಅನ್ನೋದ ಕಾಣಂಗಿಲ್ಲಲ್ಲ ಇವು. ಹ್ಞೂ, ಚೆನ್ನಾಗೈತೆ, ಮಸ್ತ್ ಐತಿ ನೋಡ್ರಿ. ಈಗ ರೆಡಿ ಆಗ್ತದ. ಆಮೇಲೆ ಕಡೆ ಇದು ಮತ್ತು ಮೀನು ನಮ್ಮ ಮನೆಗೆ ನೋಡ್ರಿ, ಇವು ಮೀನು ಇಲ್ಲಿ ತೊಗೊಂಬಂದು ಹಾಕಿದ್ವಿ ನಾವು.
मालूम है कत्तेला डालते मैं कर को.
ನಮ್ಮ ಮನೆಗಿನ ಮೀನು ಇಲ್ಲಿ ಬಂದ್ರಿ. ನಮಗೆ ಅವು ಕ್ಲೀನ್ ಮಾಡಿ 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 ರಗಡ ಬಿಡುತ್ತೆ ನಮ್ದು ಫಿಶ್ ಟ್ಯಾಂಕ್. 4 ದಿನಕ್ಕೊಮ್ಮೆ ಇದು, 4 ದಿನಕ್ಕೊಮ್ಮೆ ಇದು. ಅದಕ್ಕೆ ಮೊದ್ಲು ಕೇಳಿದ್ವಿ, ನೀನು ಬೇಕೋ ಬೇಡ ಅಂತ ಅಂದ್ರೆ ನೀವು ತೊಗೊಂಬ ಅಂತ ಹೇಳಿ ಕೊಡ್ತು. ಹಾಂ, ಸೋಫಾ ಇಲ್ಲೇ ಸೆಟ್ ಅದು ತೊಗೊಂಬ, ಇವು ಇಲ್ಲೇ ಇಟ್ಬಿಡು. ಹ್ಞೂ, ನಮ್ಮ ಹಿರಮ್ಮರ್ ಬಂದ್ರಿ, ನಮ್ಮ ಹಿರಮ್ಮರ್ ಪಪ್ಪನೂ ಬಂದ್ರಿ. ಹಿರಮ್ಮರ ಅಮ್ಮ ಇಲ್ಲದ ಕಾಣವಲ್ಲ ಅದ ಅನ್ರಿ. ನೀ ನಿಂತೆ ನಾನು ನೋಡಕ ಹಿರಮ್ಮರ ಇಲ್ಲ ಅಂತಂದು. ಹೌದು, ನಮ್ಮ ಬರ್ಲಿಲ್ಲ, ಬರಕತ್ತಾರ. ನಮ್ಮ ನಜ್ಮಾರ್ ಎಲ್ಲಾರು ಬಂದ್ರ, ನಮ್ಮ ಅಪ್ಪಾರ್ ಬಂದ್ರ. ಅಪ್ಪ, ಏನು ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಹೇಳಕತ್ತೀರನ್ರಿ? ಹೌದ್ರಾ? ಹಾಂ, ಸನ ನೀವು ಹೇಳಕತ್ತೀರನ? ಹೌದನ? ಹೇಳೇ ಇಲ್ಲ ನೀವು, ನಾವೇ ಕೇಳ್ಬೇಕು ನಿಮ್ಗೆ, ಹೇಳಕತ್ತೀರ ಹೇಳಕತ್ತೀರ ಅಂತಂದು. ಹೌದು, ಚಲೋ ಆಯ್ತು ಬಿಡುವ. ಇದು ಪಲಾವ್ ತೊಗೊಂಡ್ ಹೊಂಟಾರಪ್ಪ ಈಗ. ಪಲಾವ್ ಮಾಡಿದ್ದೀರಿ, ತೊಗೊಂಡ್ ಹೋಗತ್ತಾರ. ನಮ್ಮ ಬಾಬಾ ಬಂದ್ರಿ, ನಮ್ಮ ಅಪ್ಪ ಬಂದ್ರಿ. ಅಪ್ಪ ಯಾವಾಗ ಬಂದ್ರಿ? ಕಂಡಿಲ್ಲ. ಖಾರ ಆಗೈತ್ರಿ, ಹೌದು, ಒಂದು ಸ್ವಲ್ಪ ಖಾರ ಆಗೈತಿ. ಪಲಾವ್ ಟೇಸ್ಟ್ ಮಾಡಕತ್ತಾರ. ಟೇಸ್ಟ್ ಹೆಂಗಾಗೈತ್ರಿ? ನಮ್ಮ ಸ್ಟೈಲ್ ನೋಡಿ ಹೇಳ್ಬೇಕ್ರಿ, ಸೂಪರ್ ಅಂತಂದು. ಹ್ಞೂ, ಕೊಡ್ರಿ. ನಮ್ಮ ಬಾಬಾ ರೊಕ್ಕ ಕೊಡ್ತಾರಂತ ತಡ್ರಿಪ್ಪ. ಬಾಬಾ ರೊಕ್ಕ ಕೊಡ್ತಾರಂತ್ರಿ.
ಸೊಳಗ.
ಅಂದ್ರೆ ಪಲಾವ್ ಟೇಸ್ಟ್ ಆಗೈತಿಲ್ಲ ಅಂತ ಹೇಳಕ್ ರೊಕ್ಕ ಕೊಡ್ಬೇಕನ ಅವ್ರು?
ಕರೆಯೋದಕ್ಕೇನು ಇದು ನನ್ನ ಮದುವೆ ಐತಲ್ಲೇ ಕರೆಯೋದಕ್ಕೆ ಆಗ್ಬಿಟ್ಟಾಳಿಕಿ.
ಹಾಂ.
ಎಲ್ಲದಕ್ಕೂ ಕರಿಬೇಕು.
ಹೌದು ನೋಡುವ, ಪುಪ್ಪ ಅಂದ್ರೆ ಮತ್ತೆ ಪುಪ್ಪನ್ ಕರಿಬೇಕು ನೀನು.
ತಕ್ಕ ಮಾತಿಲ್ಲ ಈಕಿನ ಸೈಜಿನ ತಕ್ಕ ಮಾತಾ ಇಲ್ಲ.
ಪುಪ್ಪನೇ ಹಾಕಿ ಎಷ್ಟಾಗ್ಲಿ.
ಅದಕ್ಕೆ ಅನ್ನತೀನಿ, ಈಕಿನ ಸೈಜ್ ತಕ್ಕ ಮಾತಿಲ್ಲ ಅಂತ ಹೇಳಿ. ಅಮ್ಮ.
ಈ ಕಳ ಬಂತ್ವ.
ನಮ್ಮ ಅವ್ವ ಬಂದ ಕಳ.
ಕಳ. ಹ್ಞೂ, ಏನು ಮಾಡಿದ್ರಿ ಅಪ್ಪ?
ನಾವ್ರೆ ಗೋಬಿ ಮಾಡಿದ್ವಿ.
ಹಾಂ, ರೆಸಿಪಿ ಇವತ್ತು?
ಕೇಕ್ ಮಾಡಿದೀವ್ರಿ.
ಓ, ಎಲ್ಲೈತ್ರಿ ಡ್ರೈ ಗೋಬಿ?
ಮಾಡಿದ್ವಿ ನಾವು.
ಪಾರ್ಟಿ ಆತನ್ರಿ ನಿಮ್ದು ಆಗಲ್ಗೆ? ಅಯ್ಯೋ, ಚಲೋ ಬಿಡ್ರಿಪ್ಪ.
ನಾನು, ತಮನ್ನ, ಸಾನಿಯಾ, ಸುಲ್ತಾನ, ಮುನ್ನ ಎಲ್ಲಾರು, ನಜ್ಮಾ ಎಲ್ಲಾರು ಕೂಡಿ ಪಾರ್ಟಿ ಮಾಡಿ.
ಹಾಂ, ಬಂದ್ರೇನು ಈ ಕಡೆ?
ಬಂದಿರಿ ನಾವು.
ಚಲೋ ಮಾಡಿದ್ರಿ ಬಿಡ್ರಿಪ್ಪ. ನಮ್ಗೇನು ತಂದಿಲ್ರಿ ನೀವು ಹಂಗಾದ್ರ?
ನಮ್ಗ ಸಾಲಾಗತ್ತೆ.
ನೋಡ್ರಿಪ್ಪ, ಆರಾಮಿಲ್ಲ ಅಂತ ಒಂದಿಟ್ಟು ಏನಾರು ತೊಗೊಂಡ್ರೆ ಬರ್ತಾರೆ.
ಆರಾಮಿಲ್ಲ, ಗೋಬಿ.
ಅಯ್ಯಪ್ಪ, ನಾವು ಪಪ್ಸ್ ತಿಂದು ಬಿಡ್ರಿ, ಪಪ್ಸ್.
ಚಲೋ ಆತ್ ಬಿಡ್ರಿ. ನಮಗಿಟ್ರೇನ?
ಇಲ್ಲ.
ಮತ್ತ ಎಟ ಕೇಳ್ತಾರ ನಮ್ ಗೋಬಿ?
ಕೇಳೋದ್ರಿ ನಿಮ್ಮ ಸೊಸಿಗ್ರಿ.
ನಾವು ಕೊಟ್ಟ ತಿಂದು ಕುಂದ್ರ ಅಷ್ಟೇ ನಮ್ಮ ಕೆಲಸ ರೀ. ಬೇಕಂದ್ರೆ ಹೋಗ್ರಿ ಅಲ್ಲಿ ಒಳಗೆ.
ಬೇಡ ಬೇಡ.
ಬೇಡ, ಹೌದಿಲ್ಲ ಪರಿನಾ? ಬೇಕಂದ್ರೆ ಹೋಗಕ್ಕೆ ಅಡ್ಡಿಲ್ಲ ನೀವು ಅಲ್ಲಿ ಒಳಗೆ.
ಬೇಡ ನಮಗ, ಎಲ್ಲ ಮುಸ್ಕೊಂಬಂದೆ ನಾವು. ನಾವೇನ್ ಬೇಕಾ ಅಂತಿಲ್ಲ.
ಬೇಕಂತಿಲ್ಲ ಅದಿಲ್ಲ. ಹಾಂ, ರೊಟ್ಟಿ ಪಾರ್ಟಿ.
ಹೌದ್ರಿ.
ಚಿಕನ್ ಜೊತೆ ರೊಟ್ಟಿ ಪಾರ್ಟಿ.
ಪರಿ ನಮೇ ಹೋತಾರ ತರೀಕ.
ತರಿಕ ಅಲ್ಲ ಪರಿ ನಿಂದು ಅದು.
ತರೀಕ ನಮೇ ಹೋತಾರ.
ತರಿಕ.
नहीं नहीं नहीं, तरीका नमे चमचा
ಎರಡು ತೆಗೆ ರೊಟ್ಟಿ ಇವನ್ನ.
ಚಮಚಾನೆ.
ಎರಡು ತೆಗೆ ನೀವನ್ನ.
ಪರಿನ ಚಮಚಾಲೆ ಅಲ್ಲ.
ಚಚ್ಚಿ ಬ್ಯಾಡ ತಡಿ ಹಂಗ. ಹಾಂ ರೀ.
ಇದು ರೊಟ್ಟಿ ಬರೋಲ್ಲ, ಎರಡು ಇಂಥವು ಕೊಡಂತಡಿ.
ಓರಿ.
ಹೆಂಗೆ ಕಾಣೈತಿ ಚಿಕನ್ ಪಲ್ಯ ರೊಟ್ಟಿ?
ಮಸ್ತ್ ರೀ, ವಾವ್, ಸೂಪರ್.
ಆದ್ರೆ ಕೇಕ್ ಒಂದು ತರ್ಸಿ ನೋಡಿ ನಾವು.
ಬರ್ತೈತಿ ಈಗ, ತೊಂಬರತಾನ ಸದ್ದಾಮ್ ತೊಂಬರತಾನ.
ಸದ್ದಾಮ್ ತೊಗೊಂಬರತ್ತಾನ.
ಕೇಕು ಬರತೈತಿ, ಕೇಕು ಬರತೈತಿ.
ನಮ್ಮ ಅತ್ತಿಗಿನ ತಂಡ ಅದತಿಲ್ಲವಾ.
ಇವ ನನಗಂತ ಥಂಡಿ ಫುಲ್.
ಸುಮ್ ಕುಂತ್ ಬಿಡ್ತಾ.
ಮತ್ತೆ ಏನ್ ಮಾಡಿಲ್ಲ ಜಿಗ್ದಾಳ ಈಗ ತಂಡ.
ಜಿಗ್ದಾಡ್ಬೇಡವ, ಕೂಲ್ ಕೂಲ್. ನಮ್ಮ ಚಾಚಿಗೆ ಹಾಕಿ ಕೊಡತ್ತಾರ್ರಿ ಇಲ್ಲಿ.
ಏ ಬೇಡಮಿ, ತಂಡಿ ಹತ್ತಂತ ಫುಲ್ ಪ್ಯಾಕ್ ಆಗೀನಿ.
ಹೌದು ನೋಡಿ ಸಿಮು.
ಸಿಮ್ಮು they ಏ ಸಣ್ಣ ಅರಿಪ ಅರ್ಶಿ ಲೇವ್ಗೆ.
ಎಲ್ಲೆಲ್ಲಿ ಕುಂದಿರ್ತಾವ ಕುಂದ್ರಿ, ಬರೋಬ್ರ ಕುಂದ್ರಿ ಒಟ್ಟ. ನೋಡ್ರಿ, ನಮ್ದು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಜಲ್ದಿನ ಆಕತ್ತನ ಸ್ವಲ್ಪ.
ಯಾಸ್ಮಿನ ತಗೋ ಬರಬರ.
ಹಾಂ, ಒಂದು ತಾಸು ಊಟ ಮಾಡ್ಬಿಟ್ಟ ಅಷ್ಟು ಆಗೇ ಬಿಡುತ್ತಲ್ಲ. ಹಾಂ, ಮಾಡಕ್ ಬರೈತಿ. ಹಾಂ, ಕೇಕ್ ಕಟ್ ಮಾಡಕ್ ಬರೈತಿ. ಲೇ ಬಾ ಸುಲ್ತಾನ. ಶೆಕಿನ.
Happy new year.
Thank you ಸುಲ್ತಾನ. ನಮ್ಮ ಫ್ರೆಂಡ್ಸಿಗೂ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಡ್ವಾನ್ಸ್.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್.
ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಈ ಹೊಸ ವರ್ಷ ಎಲ್ಲರ ಮನದಲ್ಲೂ ಎಲ್ಲರ ಮನೆಯಲ್ಲೂ ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ತೀವಿ. ನಾವು ನೋಡಿ ಇವತ್ತು ಹ್ಯಾಪಿ ನ್ಯೂ ಇಯರ್ ಪಾರ್ಟಿ ಮಾಡಾಕತ್ತೀವಿ. ಒಂದೊಂದು ರೊಟ್ಟಿ ಕಟ್ಕಸ್ಮ ಅವ್ರಿಗೆ ಎಲ್ಲರಿಗೂ. ಏ, ಮತ್ತೆ ಮನ್ಯಾಗ ಐತನ ಹ್ಯಾಪಿ ನ್ಯೂ ಇಯರ್? ಮತ್ತೆ ಮನ್ಯಾಗ ಐತನ ಪಾರ್ಟಿ? ಇಲ್ಲ. ಹಾಂ, ನಾವು ಮನ್ಯಾಗ ಮಾಡ್ತೀವಿ ಅಂದ್ ಇವತ್ತು ಬಿಡ್ಲಿಲ್ಲ ಆಕಿ. ನಾವು ಮಸ್ತಾಗಿ ಬಿರಿಯಾನಿ ಗಿರಿಯಾನಿ ಕಬಾಬ್ ಗಿಬಾಬ್ ಮಾಡಿ ಮಸ್ತಾಗಿ ಪಾರ್ಟಿ ಹಾಕಿತ್ತು. ಹ್ಞೂ, ಕರೆಸ್ಕೊಂಡ ಇವತ್ತು ಏನ ಕುಡ್ಸಾಕತ್ತ ಎಲ್ಲರಿಗನ. ಹ್ಯಾಪಿ ನ್ಯೂ ಇಯರ್ ಐತಿ, ಹ್ಯಾಪಿ ನ್ಯೂ. ಪುಪ್ಪು ಕುಡಿಸ್ಬಾರ್ದ ಮೊದ್ಲ? ಪುಪ್ಪು ಕುಡ್ದು ಟೇಸ್ಟ್ ಮಾಡಿ ಹೇಳ್ತಿದ್ರು ಸಸ್ತ್ರಿಗೆ ಎಲ್ಲರಿಗೂ. ಆಪ, ಲೆಮನ್ ಜ್ಯೂಸ್ ಅಂತ್ರಿ, ಕುಡಿಬೇಕಾಗಿತ್ರಿ.
ಮಧ್ಯಾಹ್ನ ನೆಗಡಿ ಐತೆ.
ಇವ ನನಗಂತ ಫುಲ್ ನೆಗಡಿ ಬಿಡುವ. ಹೆಂಗಾಗೈತ್ರಿ ಅಡಿಗೆ? ಚೆನ್ನಾಗೈತೆ. ಹಾಂ, ನಿನ್ನ ಮಗಳು ಎರಡು ಸಿಂತ ಬಿಡ್ಲು ತಗೋ. ನೋಡಲ್ಲ, ಅವ್ರ ದಾದಿಗೆ ಎಷ್ಟು ನೆಗಿ ಬರಕೈತೆ. ಏನಮ್ಮ?
ಇದು ಫಸ್ಟ್ ಉಂಡ್ರಿ ಉಂಡ್ರಿ ಅಂತಾರ. ಅವ್ನ್ ಮತ್ತೆ ಹಿಂಗ್ ಹಿಡ್ಕೊಂಡ್ ಹೆಂಗಾಗೈತೆ ಅಡಿ.
ನೀವು ಇದಕ್ಕಿದ್ದಂಗೆ ಹೇಳ್ರಲ್ಲ ಹೆಂಗೈತೆ ಅಂತ ಹೇಳಿ.
ಟೇಸ್ಟ್ ಮಾಡಕ್ ಕೊಟ್ಟಿರ್ತೀವಿ ನಾವು.
ಮಸ್ತ್ ಆಗೈತಿ, ಚಲೋ ಆಗೈತಿ.
ಹಾಂ.
ಬರೋಬ್ಬರಿ ಆಗೈತೆ ಎಲ್ಲ.
ಹಾಂ.
ಏನ ಬರಬ್ಬರಿ ಆಗೈತೆ. ಟೇಸ್ಟ್ ಆಗೈತೆ.
ಚಲೋ ಆತ್ಮ, thank you.
Mutton share ಹಾಕತ್ತಲ್ಲ.
ಮತ್ತು ನಿಮಗೂ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ಅಮ್ಮ. ನಿಮ್ಮ ಜೀವನದೊಳಗೆ, ನಿಮ್ಮ ಮನದೊಳಗೆ ಆ ದೇವರು ಸುಖ ಶಾಂತಿ ನೆಮ್ಮದಿ ಅನ್ನೋದು ಕೊಡಲಿ ಅಂತೇಳಿ ನಾವು ದೇವರಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್ ನಮ್ಮ ಫ್ಯಾಮ್ಲಿಗೆಲ್ಲ ಮತ್ತು ನನ್ನ ಫ್ರೆಂಡ್ಸಿಗೆಲ್ಲ.
Thank you ರೀ, thank you ರೀ.
ಹಾಂ, ವಾಪಸ್ ಹೇಳ್ಬೇಡ್ರಿ ನೀವು.
ಇಲ್ರಿ, ನಿಮಗೂ ಹ್ಯಾಪಿ ನ್ಯೂ ಇಯರ್ ರೀ.
ಕೇಳಿ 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 ಹೇಳ್ಸ್ಕೊಬೇಕ್ರಿ ಇವ್ರ ಕಡೆಯಿಂದ ನಾವು.
ನೀವು ಎತ್ತರಕ್ಕೆ ಬೆಳಿಲ್ರಿ.
ದುವಾ ಮಾಡ್ರಿ, ದುವಾ ಮಾಡ್ರಿ, ದುವಾ ಮಾಡ್ರಿ, ನಾವು ಎತ್ತರಕ್ಕೆ ಬೆಳೀಲಿ ಅಂತಂದು ದುವಾ ಇರ್ಲಿ ನಿಮ್ಮೆಲ್ಲರದು.
ನಮ್ಗೆಲ್ಲ ದೇವ್ರ ದುವಾ.
ಸಾವ್ಜಿ ಹೋಟೆಲ್ನಾಗ ಆದಂಗೆ ಆಗೈತಂತ್ರಿ, ಮತ್ತೇನೋ ನಮ್ಗೇನಾರ ಹೊಟ್ಟೆ ಗಿಟ್ಟು ಹಸ್ದಂಗೆ ಆಗೈತೇನಂತ್ರಿ, ಅದೇ ಹೆಂಗ್ರಿ?
ಕರೆನ್ರಿ.
ಹಾಂ.
ಸಾಜಿ ಹೋಟೆಲ್ ಆಗಿಂದ.
ಹೌದೇನ್ರಿ? ಅಯ್ಯೋ, thank you.
ಚಲೋ ಚಲೋ ಮಾಡ್ತಿತ್ತು ಅಮ್ಮಿ.
ನೋಡ್ರಿಪ್ಪ, ನಾ ರೀತಿಲಿ ನಾ ಮಾಡಿದ ರೀತಿಲಿ ಮಾಡ್ರಿ, ಸೌಜಿ ಹೋಟೆಲ್ನಾಗ ಆದಂಗೆ ಆಗೈತೆ ಅಂತ್ರಿ. ನಮ್ಮ ನಜ್ಮನ ಅಂದ್ಲ ರೀ, ನಮ್ಮ ಮಗಳು ಹೇಳಿದ್ರಿಪ್ಪ, ನಮ್ಮ ಅಪ್ಪ ಅಷ್ಟಲ್ರಿ. ಬಂದ್ರಂತ ನೋಡುವ ನಿಮ್ಮ ಪಪ್ಪನ. ಮಾಲಾಗಿಲ್ಲ ಒಯ್ಬೇಕಾಗೈತ್ರಿ ಅಲ್ಲಿ ಒಂದು ನಿಮ್ಮ ಪಪ್ಪಾಜಿಯರಿಗೆ.
ಎತ್ತೆ ಭವಾರ ಕ್ಯಾ ಆಗೈತಿ ಉಪಯೋಗ ನೈಸು.
ಏನ್ ಮಾಡಕ್ರಿ, ಮಾಲಾರ್ ತಗೊಂಬರಕ್ರಿ ನೀವು ಬರ ಮುಂದ್ರಿ.
ನಾವ
ಹಾಕ್ತಿದ್ರಿ ಹುಡುಗರು.
ನಾವು ಮನೆ ತಗೊಂಡ್ ನಾವ.
ಬೇಡ, ಹಾಕ್ತಿದ್ವಿ ನಾವು, ಇವ್ ಹುಡುಗರು ಹಾಕ್ತಿದ್ವಿ ರೀ ಅವ್ರ ಸ್ವಸ್ಥರು. ಆಯಪ್ಪ, ಎಷ್ಟು ಲೇಟ್ ಅದು ಬರೋದು ಏನು ತನ್ನಯ್ಯ?
ಆಯ್. ಕೇಕ್ ತೊಂಬರಾಕತ್ತಿದ್ದೀನಿ.
ಕೇಕ್ ತೊಗೊಂಬಂದ್ರನ? ಓಹೋ, ಇವತ್ತು ನ್ಯೂ ಇಯರ್ ಪಾರ್ಟಿ ಅಲ್ರಿ, ನಾವು ಕೇಕಿಂದ ಮರ್ತು ಬಿಟ್ಟಿದ್ದೇವೆ ನೋಡ್ರಿ.
ಅದ್ರ ಸಂಬಂಧ ಲೇಟ್ ಆತು.
ಹೌದು, ಅದು ಜವಾಬ್ದಾರಿ ನಮ್ಮ ಅಪ್ಪಂದಿತ್ರಿ, ಕೇಕ್ ತೊಗೊಂಬರೋ ಜವಾಬ್ದಾರಿ ನಮ್ಮ ದೊಡ್ಡ ಅಪ್ಪಂದ.
ಆದ್ರೆ ನಮ್ಮ ಮಂದಿ ಒಳಗೆ ಮಾಡ್ಬಾರ್ದು. ಮುಸ್ಲಿಮ್ಸ್ ಒಳಗೆ ಮಾಡಬಾರ್ದು.
ಹಾಂ,
ಮುಸ್ಲಿಮ್ಸ್ ಒಳಗೆ ಅದು ನ್ಯೂ ಇಯರ್ ಮಾಡಬಾರ್ದು.
ಅದಕ್ಕೇನು ಸೌಂದ್ ಬಿಡ್ರಿ, ಈಗ ಎಲ್ಲರೂ ಮಾಡ್ತಾರೆ.
ಆದ್ರೆ ಈಗ ಎಲ್ಲಾರು ಆಚರಿಸ್ತಾರಲ್ಲ ಇಲ್ಲಿ.
ಹಾಂ,
ಅದಕ್ಕೆ
ಈಗ ಯಾವ
ಏನೋ ಬಿತ್ತು ನೋಡಲ್ಲಿ, ಯಾರ ಬಿದ್ರು.
ಏನೋ
ಸದ್ದಾಮ್ರಿ ಬಂದರೆ.
ಬಂದಮ್ಮಿ ಹಿಂಗೆ.
ಹಾಂ,
ಊಟ ಮೀ?
ಊಟ ಇನ್ಮ್ಯಾಗ ನೀವು ಬರಲ್ಲ, ಊಟ ಮಾಡ್ತೀವೇನ್ರಿ ನಾವು?
ಅಯ್ಯಯ್ಯ, ಇಷ್ಟದಾಗ ಉಂಡಿಲ್ರ?
ಇಲ್ಲ ರೀ ಪೈನ, ಎಲ್ಲರೂ ಹಾಕಿ ಕೊಟ್ವಿ ಈಗಿನ.
ಮತ್ತು ದಾದಿಯಮ್ಮ ದೌಡ ಊಟ ಮಾಡಿಬಿಡ್ರಿ, ಗಟ್ಟಿ ಆಗ್ರಿ ಮೊದ್ಲು ಅಂತಂತಾರ.
ದಾದಿಮ್ಮ ಇನ್ನೂ ಬಂದಿರಕ್ಕಿಲ್ರಿ, ಮೀನಾ ಮಾರಿ ಕೊಟ್ಟು ಕಳ್ಸಿದಾರ ಆದ್ರಿ ಈಗ ಅವ್ರಿಗೆ. ಹ್ಞೂ ರೀ, ಹೌದ್ರಿ, ಬಂದಿದ್ಲನ್ರಿ?
ಬಂದಿದ್ಲಮ್ಮಿ ಆರಿಫ ಮನೆಗೆ. ಬಾರಮ್ಮ ಚಾ ಕಾಸ್ತೇನಿ ಅಂತಾನೆ.
ಹಾಂ
ಬ್ಯಾಡ ಬಿಡಿ ಮೀ, ಐಸ್ ಕ್ರೀಮ್ ತಿಂತೀನಿ ನಾನು ಅಂತ.
ಹಾಂ, ಐಸ್ ಕ್ರೀಮ್ ತಿನ್ಲನ್ರಿ? ಚಲೋ ಆತು ಬಿಡ್ರಿ.
ನೈಲೆಮ್ಮ.
ಹೆಂಗೈತಪ್ಪ? ಚಲೋ ಐತ್ರಿ? ಮುದ್ದಪ್ಪ ಮುದ್ದಪ್ಪ ಹೆಂಗೈತಿ? ಚಲೋ ಐತೆ? ಸಾಜಿ ಹೋಟೆಲ್ನಾಗಿದ.
ಇಲ್ಲಿ ನೋಡ್ರಿಪ್ಪ, ನಮ್ಮ ಮಮ್ಮಿ, ಬಾಬಾ, ಆಮೇಲೆ ಕಡೆ ಬಡಿಮ್ಮಿ ಬಡಿಮ್ಮಿ ಸದ್ದಾಂಬಯ್ಯ ಎಲ್ಲಾರು ಊಟ ಮಾಡತ್ತಾರ. ಆಮೇಲೆ ಕಡೆ ಇಲ್ಲಿ ಎಲ್ಲಾರು ಬಿಗ್ ಬಾಸ್ ನೋಡತ್ತಾರ. ಮಮ್ಮಿ, ಊಟ ಮಾಡತ್ತೀರಾ? ಇಲ್ಲೇ ಬಾಬಾ ಅವ್ರೆಲ್ಲಾರು ಊಟ ಮಾಡತ್ತಾರ. ಹಾ, ಸಿಗಿ ಪಲ್ಲಿಶಾನ.
ಇಲ್ಲಿ ನೋಡ್ರಿ, ನಾವು ಮಾಡ್ಕೊಳಿಸುವಂತ ಪಲಾವು ಈ ಥರ ಪ್ಯಾಕಿಂಗ್ ಮಾಡ್ಯಾರ ಅವ್ರಲ್ಲಿ ಹೋಗಿದ್ಮೇಲೆ. ಎಷ್ಟು ಚಂದ ಮಾಡ್ಯಾರ ನೋಡ್ರ.
ನೋಡಿ ಪ್ಯಾಕ್ ಹೆಂಗೆ ಮಾಡ್ಯಾರ. ಯಾವ ಹೋಟೆಲ್ ನಿಂತ ತೊಗೊಂಬಂದಾರ ನನ್ನಂಗೆ ಐತಿ ಈಗ ಅದು ಅಲ್ಲ, ಹೌದಿಲ್ಲಪ್ಪ? ಹೆಸ್ರಿನ ಈಗ ಲಾಸ್ಟ್ ಊಟ ಮಾಡತ್ತೀಯ ನೀನು? ಹೆಂಗಾಗೈತೆ ಅಡಿಗೆ? ಚಲೋ ಆಗೈತೆ? ಹ್ಞೂ, ಚಲೋ ಆತು. ಪೀಸ್ ಹಾಕೋಬೇಕಂತ ಹೌದು, ಎಲ್ಲರೂ ಹಂಗೆ ಹೇಳಕತ್ತಾರೆ ಇವತ್ತು. ಇವಾಗ ನೋಡ್ರಿಪ್ಪ, 2025ಕ್ಕೆ ಹಾಯ್ ಹಾಯ್ ಅನ್ನೋ ಅಂತ ಟೈಮ್ ಬಂತು.
ಇನ್ನೂ ಐತಿ.
ಐತನ? ಆದ್ರೆ ಇನ್ನೊಂದರ ತಾಸು. ಓಮ
ಬಾಯ್ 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 ಮಾಡಿ.
ಬಾಯ್ ಬಾಯ್ ಏನ ಹಾಯ್ ಹಾಯ್?
ಈ ವರ್ಷಕ್ಕೆ ಬಾಯ್ ಬಾಯ್ ಅನ್ನೋದ.
ಅದ ಈ ವರ್ಷಕ್ಕೆ ಬಾಯ್ ಬಾಯ್, ಮುಂದಿನ ವರ್ಷಕ್ಕೆ ಹಾಯ್ ಹಾಯ್.
ಇನ್ನೊಂದ್ ಅರ್ಧ ತಾಸ್ನ್ಯಾಗ ಹಾಯ್ ಹಾಯ್, ಈಗ ಬಾಯ್ ಬಾಯ್.
ಹಾಂ ಹಾಂ, ಎಲ್ಲಾರು ನೋಡ್ರಿ ನಮ್ಮ ಸುಲ್ತಾನ್ ಪಪ್ಪನೂ ವೇಟ್ ಮಾಡತ್ತಾರ್ರಿ. ನಸ್ರಿನ್ ಬಿಡ್ಲಿಲ್ರಿ ಮನೆಗೆ ಹೋಗಕ. ಯವ್ವ ಕೇಕ್ ಕಟ್ ಮಾಡ, ಒಬ್ಬೇ ಎಲ್ಲಿ ಮಾಡಕ್ಕೆ ಹೋಗ್ಲಿ ಅಂತಂದು ಇರಿಸ್ಕೊಂಡ ಕೂತ್ಕೊಂಡ್ರಿ. ಹಾಂ ಹಾಂ, ಹಾಯ್ ಹಾಯ್. ಹಾಂ ಹಾಂ, ಹೌದ್ರಿ. ಇನ್ನೊಂದು ಅರ್ಧ ತಾಸು ರೀ ಆಯ್ತು ಅಂತ ಹೇಳಿದ್ರೆ ನಾವು ಕೇಕ್ ಕಟ್ ಮಾಡುವಂಥ ಟೈಮ್ ಬಂತು. ಕೇಕ್ ನಮ್ಮ ಅಪ್ಪ ತೊಗೊಂಬಂದಾಳ್ರಿ, ಕೇಕ್ ನಮ್ಮ ಅಪ್ಪ ತೊಗೊಂಬಂದಾಳ್ರಿ. ಇವ್ರು ಏನೋ ಮಾಡಾಕತ್ತಾರ ಪಂಡಿತ್ರು.
ಇಲ್ರಿ, ಕಟ್ಟಾತೀನಿ. ಅದು ಅಡ್ಗೆ ಭಾಳ ಐತಲ್ಲ.
ಕಟ್ಟಾಕತ್ತೇನ? ನಾನು ಮೊದ್ಲ ಕಟ್ ಕಾಯಿಸ್ಬಿಟ್ಟಿದ್ವಿ, ಮತ್ತು ಅಮ್ಮರು ಊಟ ಮಾಡ್ತಾರಲ್ಲ ಹಂಗಾಗಿ.
ಮತ್ತ ಆಮೇಲೆ ಮಗಾನು ಊಟ ಮಾಡಿಲ್ಲ.
ಕೇಕ್ ಅಯ್ಯ ನೋಡ್ರಿ ನಮ್ಮ ಅಪ್ಪ ತೊಗೊಂಬಂದ್ ಕೇಕ್.
ಏ, happy new year ಅಂತ ಹೇಳು.
Happy new year.
ಹಾಂ, ಮಸ್ತ್ ಐತೆ ಹೆಸರಿನ.
ಚಂದ ಐತಲ್ಲ.
ಹಾಂ, ಇನ್ನೊಂದು ಅರ್ಧ ತಾಸು ವೇಟ್ ಮಾಡ್ರಿ, ಹೌದಿಲ್ಲ?
White white.
ಒಂದು ಅರ್ಧ ತಾಸು ಕುಂದ್ರಿ ಇವತ್ತೊಂದಿನ ಇದು ಮಾಡ್ಬೇಕ.
ಹಾಂ, ಇವ್ವ ಹೋಗಿ ಮಕ್ಕೊಂಡಿದ್ದೆ ನಾ ಗುಳಿಗೆ ತೊಗೊಂಡು.
ಇಲ್ ತೋ, ಇವತ್ತೊಂದಿನ ಜಾಗರಣೆ ಮಾಡಬೇಕ.
ಜಾಗರಣೆ ಮಾಡಲ್ಲ ನಾವು.
ಹೊಸ ವರ್ಷ ತೆಗೀದು ಇದು ಹಳೆ ವರ್ಷ ತೆಗೆದು ಹೊಸ ವರ್ಷ welcome ಮಾಡ್ಬೇಕ.
ಹಾಂ, ಹೌದು ಹೌದು. ಹ್ಞೂ
ಹೋದಂತ ಕಷ್ಟಗಳು ಎಲ್ಲ ದೂರ ಮಾಡಿ ಸುಖ ಶಾಂತಿಯಿಂದ ಇರ್ಬೇಕು.
ಹ್ಞೂ, ನಾ ಯವ್ವ ದೇವ್ರಿಗೆ ಅದನ್ನ ಬಿಡ್ಕೊದೇವ, ಇದು 2025ರ ನಮ್ಮ ಜೀವನದಲ್ಲಿ ಸುಖಕರವಾದ ನೆಮ್ಮದಿಕರವಾದ ಜೀವನ ಆಗುವಂಗೆ ಮಾಡ್ಲಿಪ್ಪ ತಂದೆ ಅಂತೇಳಂದು. ಆದ್ರೂ ಹ್ಯಾಪಿಯಾಗಿದ್ದೀವಿ ನಾವು ಇದ್ದಿದ್ರೊಳಗನ ಇನ್ನೊಂದು ಸ್ವಲ್ಪ.
ಆಗ್ತೈತಿ, ಬಿಡು, ಇದಾಕೈತಿ.
ಹಾಂ ಹಾಂ, ಅದನ್ನ ಬೇಡ್ಕೊಳ್ಳೋದು ದೇವ್ರಿಗೆ.
ದೇವ್ರ ನಮ್ಮಿಂದ ಅದಾರ ತಗೋ.
ಹ್ಞೂ, ಟೈಮ್ ಹಾಕ್ ಬಂತ್ರಿಪ್ಪ, ಇನ್ನು 5-5 ನಿಮಿಷ ಐತಾರಿಪ್ಪ. ತಗೋರಿ ಹೊರಗೆಲ್ಲ ಕೇಕ್ ಅದ, ಬರ್ರಿ ಹೋಗಂಬರ್ರಿ ಹೊರಗೆ ರೀ. ಹ್ಞೂ, ನಡ್ರಿ ಹೊರಗೆ ನಡ್ರಿ. ಏರ್ಷಿಯಾ ಏ ಮೇಲೆ ನಡ್ರಿ ಬಾ. ಹಾಂ ಹಾಂ, ಹ್ಞೂ, ಟೈಮ್ ಆತ್ರಿ ಬಾ.
ನೀ ಅಲ್ಲ, ಅಕ್ಕಿ ಏನಾದ್ರು ಹಿಂದಕ್ಕೆ ಹೋಗಿದ್ದಿದ್ರೆ ಭಾಳ ಐತಿ ನಿಂದ ಇನ್ನು.
ಏ ಪಕಳೆ.
ನೋಡಿ ನಾ ಇಲ್ಲಿ ಹಿಡ್ಕೊಂತ ನನ್ನ ಮುಂದೆ ಬಂದಿಂತ ಅದು ಕರೆಕ್ಟಾಗಿ. ಹ್ಞೂ, ನೋಡ್ರಿ ಎಲ್ಲ ತೊಗೊಂಬರಕ್ಕೆ ಹುಡುಗರು ಅಳಾಕತ್ತಾವ.
ಬಡಿ.
Three, two, one, go! Happy New Year! ಬಡೆ ಮೀ. ಕಟ್ ಕರ.
ಹೊಸ ವರ್ಷದ ಶುಭಾಶಯಗಳು ಇಡೀ ಕರ್ನಾಟಕ ಜನತೆಗೆ. ನೋಡ್ರಿಪ್ಪ, ಇವಾಗ ನಾವು ಹ್ಯಾಪಿ ನ್ಯೂ ಇಯರ್ ಮಾಡಿದ್ವಿ ನೋಡ್ರಿ, ಎಲ್ಲರೂ ಕೂಡಿ. ಸುಲ್ತಾನ, ನೀ ತಗೋ.
ಕಟ್ ಮಾಡಿಟ್ಟ ನೋಡ್ರಿ.
ಇದನ್ನ ಕೊಡಿ, ಅದನ್ನ ಕೊಡಿ, ಅದನ್ನ ಸ್ವಲ್ಪ ಕೊಡು. ಬಾಯ್ ಬಾಯ್ ನಸ್ರಿನಾ, ಹ್ಯಾಪಿ ನ್ಯೂ ಇಯರ್. ಹಾ, ಪರೀನಾ, Happy New Year. Thank you.